ಸ್ನೇಹಿತರೆ, ಈ ವಿಷಯದಲ್ಲಿ ಆಪಾದನೆ ಇರತಕ್ಕಂತಹ ಒಂದು ಕುಟುಂಬದವರು ಈ ಸರ್ಕಾರ ಬಂದ ಮೇಲೆ, ಅಂದರೆ siddaramaiah ಸರ್ಕಾರದ ಬಂದ ಮೇಲೆ ಅವರು ತಂದಂತಹ ಯೋಜನೆಗಳನ್ನು, ಅದರಲ್ಲೂ ಗ್ಯಾರಂಟಿ ಯೋಜನೆಗಳನ್ನು ಪುಂಖಾನುಪುಂಖವಾಗಿ ಹೊಗಳ್ತಾರೆ. ಹೊಗಳಿ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೀತಾರೆ. ಅದರ ಬಗ್ಗೆ ಸರ್ಕಾರ ಕೂಡ ಸಂತೋಷವನ್ನು ವ್ಯಕ್ತಪಡಿಸುತ್ತೆ. ಇದೆಲ್ಲ ಏನನ್ನ ತೋರಿಸುತ್ತೆ? ಅದೇ ರೀತಿಯಲ್ಲಿ ಅದಕ್ಕಿಂತ ಸ್ವಲ್ಪ ಹಿಂದೆ ಕೇಂದ್ರ ಸರ್ಕಾರ ಅವರನ್ನು ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಆಯ್ಕೆ ಮಾಡುತ್ತೆ. ಅಂದರೆ ಇವರು ಎಷ್ಟು ಪವರ್ಫುಲ್ ಅಲ್ವಾ? ಅಧಿಕಾರ ಅನ್ನೋದು ಇವರ ಕೈಯಲ್ಲೇ ಇದೆ. ಮೊನ್ನೆ ಸಮೀರ್ ವಿಷಯ ಆದಾಗ ಕೂಡ ಸಮೀರ್ ವಿಡಿಯೋ ಬಂದು ಅಷ್ಟೊಂದು ಜನಪ್ರಿಯತೆ ಗಳಿಸ್ಕೊಂಡು ಒಂದು ಒತ್ತಡ ಬರಲಿಕ್ಕೆ ಶುರು ಮಾಡಿದ ಮೇಲೆ ಕೂಡಲೇ ಆ ವ್ಯಕ್ತಿ ಮೇಲೆ FIR ದಾಖಲಾಗೋದ್ರಲ್ಲಿ ಕೂಡ ಇವರ ಒಂದು ರಾಜಕೀಯ ಕೈವಾಡ, ರಾಜಕೀಯ ಒತ್ತಡ, ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಇವರ ರಾಜಕೀಯ ಒತ್ತಡ ಕೆಲಸ ಮಾಡಿದೆ ಅಂಥೇಳಿ ಇವತ್ತು ಗೊತ್ತಾಗಿದೆ. ಅಂದರೆ ಇವರು ನಿಜವಾಗಿಯೂ ತಾವು ಅಪರಾಧಿಗಳಲ್ಲ ಅಥವಾ ತಮ್ಮ ಕುಟುಂಬದವರು ಅಪರಾಧಿಗಳಲ್ಲ ಅಲ್ಲ ಅಂತ ಹೇಳಿದ ಮೇಲೆ ಇಷ್ಟೆಲ್ಲ ಯಾಕೆ ತಿಣ್ಕಾಡ್ಬೇಕು? ಇದಲ್ವೇ ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಇಷ್ಟೆಲ್ಲ ನಡೀತಿರುವಾಗ ಹಾಗಾದರೆ ಹೇಗೆ ನ್ಯಾಯ ಇದರಲ್ಲಿ, ಈ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಹೇಗೆ ಸಿಗತ್ತೆ? ಇದಕ್ಕಿರ್ತಕ್ಕಂತಹ ಒಂದೇ ಒಂದು ದಾರಿ ಮತ್ತೆ ತನಿಖೆ ಮಾಡ್ತಕ್ಕಂಥದ್ದು, ಮರು ತನಿಖೆ ನಡೆಸ್ತಕ್ಕಂಥದ್ದು.